ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಮೊದಲನೇ ಬಾರಿಗೆ ನಮ್ಮ ವಾಹಿನಿಯನ್ನ ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. 23ನೇ ತಾರೀಕಲ್ಲಿ ಪ್ರೈಮರಿ ಮತ್ತೆ ಹೈಸ್ಕೂಲ್ ಡಿವಿಷನ್ ಎರಡೂ ವಿಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಸ್ಟೇಟ್ ಗವರ್ಮೆಂಟ್ ಇಂದ ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಒಂದು ಸರ್ಕ್ಯುಲರ್ ಬಿಡುಗಡೆ ಆಗಿತ್ತು ಅಫಿಷಿಯಲಿ. ಅಂಡ್ ನಿನ್ನೆ 26ನೇ ತಾರೀಕಲ್ಲಿ ನೋಡಿ, ಡೇಟ್ ಅಬ್ಸರ್ವ್ ಮಾಡಿ, ಅದು ಬ್ಲೂ ಅಲ್ಲಿ ಅಂಡರ್ಲೈನ್ ಮಾಡಿದ್ದೀನಿ ನಾನು. 26ನೇ ತಾರೀಕಲ್ಲಿ ಓನ್ಲಿ ಫಾರ್ ಹೈಸ್ಕೂಲ್ ಸೆಕ್ಷನ್ಗೆ ಮಾತ್ರ ಅತಿಥಿ ಶಿಕ್ಷಕರನ್ನ I think appoint ಮಾಡ್ಕೊಳ್ಳಿಕ್ಕೆ ಮತ್ತೊಂದು ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಪ್ರೈಮರಿಗೆ ಇಲ್ವಾ ಅಂತ ಅನ್ಕೋಬೇಡಿ, ಇದು ಮತ್ತೊಂದು ಜ್ಞಾಪನಾ ಪತ್ರ ಬಿಡುಗಡೆ ಮಾಡಿ ಹೈಸ್ಕೂಲ್ಗೆ ಅಪಾಯಿಂಟ್ ಮಾಡ್ಕೊಳ್ಬೇಕು ಅಂದ್ರೆ ಗೆಸ್ಟ್ ಟೀಚರ್ಸ್ ಅನ್ನ ಅವರು ಒಂದಷ್ಟು ಷರತ್ತುಗಳನ್ನ ಹಾಕಿ ಇಲ್ಲಿ ಒಂದು ಜ್ಞಾಪನವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ let's begin subject ನೋಡೋಣ. ಈಗ 2025-26ನೇ ಸಾಲಲ್ಲಿ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ, ಸಬ್ಜೆಕ್ಟ್ ಟೀಚರ್ಸ್ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳುವ ಕುರಿತು ಅಂತ ಇದೆ. ಈಗ ಇಲ್ಲಿ ಹೇಳ್ತಾರೆ ಮುಂದುವರೆದಂತೆ, ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖ 1ರ ಅನ್ವಯ 2025-26ನೇ ಸಾಲಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿನ ಖಾಲಿ ಇರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ನೇರ ನೇಮಕಾತಿ, ಬಡ್ತಿ, ವರ್ಗಾವಣೆ. And these are the main three reasons. ನಮ್ಮ ಪೋಸ್ಟ್ ಅಥವಾ ನೀವು ಯಾರೆಲ್ಲ ಪ್ರೈಮರಿ ಮತ್ತೆ ಹೈಸ್ಕೂಲ್ ಸೆಕ್ಷನ್ಗೆ ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡಲಿಕ್ಕೆ ಒಂದ್ಸಲ ಅಲ್ಲಿ ನೀವು ಸೆಲೆಕ್ಷನ್ ಆಗ್ತಿರೋ, ನಿಮ್ಮ ಕೆಲಸ ಇಡೀ ಒಂದು ವರ್ಷದ ಅವಧಿಗೆ ಅಪ್ ಟು ನೀವು ಜಾಯ್ನ್ ಆದಾಗಿಂದ ಹಿಡಿದು ಆ ಅಕಾಡೆಮಿಕ್ ಎಂಡ್ ಆಗೋದ್ರ ತನಕನೂ ಕೂಡ ಮೂರು ರೀಸನ್ಸ್. ವರ್ಗಾವಣೆಯಲ್ಲಿ ಯಾರು ಬರಲಿಲ್ಲ ಅಂದ್ರೆ, ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಲ್ಲಿ ಯಾರು ಬರಲಿಲ್ಲ ಅಂದ್ರೆ, ಬಡ್ತಿಯಲ್ಲಿ ನಿಮ್ಮ ಸಬ್ಜೆಕ್ಟ್ ನಿಮ್ಮ ಪ್ಲೇಸ್ಗೆ ಯಾರು ಬರಲಿಲ್ಲ ಅಂದ್ರೆ ಇಡೀ ಅಕಾಡೆಮಿಕ್ ಇಯರ್ ವರ್ಕ್ ಮಾಡಬಹುದು. ಈ ಮೂರು ಕಾರಣಗಳಲ್ಲಿ ಯಾವ್ದಾದ್ರು ಒಂದು ರೀಸನ್ ಇಂದ ಬಂತು ಅಂತಂದ್ರೆ ನಿಮ್ಮ ಪ್ಲೇಸ್ಗೆ ಅದು ಆಟೋಮ್ಯಾಟಿಕ್ ಆಗಿ ನಿಮ್ ಕೆಲಸ ಅದು ಹೋಗೇ ಹೋಗುತ್ತೆ. ಸೊ ಮೂಲಕ ಭರ್ತಿ ಮಾಡುವವರೆಗೆ ಅಥವಾ ಪ್ರಸಕ್ತ ಶೈಕ್ಷಣಿಕ ಸಾಲಿನ ಮಾರ್ಚ್ 2026ರ ಅಂತ್ಯದವರೆಗೆ ಇವುಗಳಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ 11,000 ಅತಿಥಿ ಶಿಕ್ಷಕರನ್ನ ತಾತ್ಕಾಲಿಕವಾಗಿ ಗೌರವಧನದ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲು ಸೂಚಿಸಿರುತ್ತಾರೆ ಅಂತ ಹೇಳಿದ್ದಾರೆ. ಈಗ ನೋಡಿ ಇಲ್ಲಿ, ಸೊ 11,000 ಆಫ್ ಗೆಸ್ಟ್ ಟೀಚರ್ಸ್ ಅನ್ನ ಹೈಸ್ಕೂಲ್ ಡಿವಿಷನ್ ಕೊಟ್ಟಿರುವಂತದ್ದು ಇದನ್ನ ನಿಮ್ಗೆ ಹೇಳಿದೀವಿ. ಸೊ 40,000 ಪ್ರೈಮರಿಗೆ, 11,000 ಬಂದು ಹೈಸ್ಕೂಲ್ ಕೊಟ್ಟಿದ್ದಾರೆ. ನೋಡಿ, ಈ ಪ್ಯಾರಾಗ್ರಾಫ್ ಹೇಳ್ತಾರೆ ಈಗ, ಅದರಂತೆ 2025-26ನೇ ಸಾಲಲ್ಲಿ ಮೊದಲ ಹಂತದಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಪ್ರಸ್ತುತ ಖಾಲಿ ಇರುವ 9,499 ವಿಷಯ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ನೇರ ನೇಮಕಾತಿ, ಬಡ್ತಿ, ವರ್ಗಾವಣೆ ಮೂಲಕ ಭರ್ತಿ ಮಾಡುವವರೆಗೆ ಅಥವಾ ಪ್ರಸಕ್ತ ಶೈಕ್ಷಣಿಕ ಸಾಲಿನ ಮಾರ್ಚ್ 2020ರ ಅಂತ್ಯದವರೆಗೆ ಇವುಗಳಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಒಟ್ಟು 9,499 ಅತಿಥಿ ಶಿಕ್ಷಕರನ್ನ ತಾತ್ಕಾಲಿಕವಾಗಿ ಗೌರವದ ಆಧಾರದ ಮೇಲೆ ಈ ಕೂಡಲೇ ನೇಮಕ ಮಾಡಿಕೊಳ್ಳಲು ಉಲ್ಲೇಖ 3 ಮತ್ತು 4ರಲ್ಲಿರುವಂತೆ ಈ ಕೆಳಕಂಡ ಷರತ್ತುಗಳಿಗೆ ಒಳಪಟ್ಟು ಅನುಮತಿ ನೀಡಿದೆ, ಅಪ್ರೂವಲ್ ಆಗಿದೆ. ಸೊ 11,000 ಕೊಟ್ಟಿದ್ದಾರೆ ಈಗ ಹೈಸ್ಕೂಲ್ ಡಿವಿಷನ್ಗೆ, ಅರ್ಥ ಮಾಡ್ಕೊಳ್ಳಿ. ಆದ್ರೆ ಈಗ ಮೊದಲನೇ ಹಂತ ಇದು, ಇನ್ನೊಂದು ಹಂತಕ್ಕೆ ಉಳಿದಂತ ಹೈಸ್ಕೂಲ್ಗೆ ಬೇಕಾಗಿರ್ತಕ್ಕಂಥ ಗೆಸ್ಟ್ ಟೀಚರ್ಸ್ನ ಅವ್ರು ತಗೊಳ್ತಾರೆ. ಮತ್ತೊಂದು ಸುತ್ತೋಲೆ ಅಥವಾ ಏನಾದರೂ ಜ್ಞಾಪನವನ್ನು ಬಿಡುಗಡೆ ಮಾಡೋದು. ಈಗ 11,000 ಅಲ್ಲಿ ಈಗ ಪ್ರೆಸೆಂಟ್ ಮೊದಲನೇ ಹಂತದಲ್ಲಿ 9499 ಪ್ರೌಢಶಾಲೆಯಲ್ಲಿ ಕಲಿತಿರ್ತಕ್ಕಂಥ ಸಬ್ಜೆಕ್ಟ್ ಟೀಚರ್ಸ್ಗೆ ಅನುಗುಣವಾಗಿ ಅತಿಥಿ ಶಿಕ್ಷಕರನ್ನ ತಗೊಳ್ಬೇಕು ಅಂತ ಅಪ್ರೂವಲ್ ಪಾಸ್ ಮಾಡಿದ್ರಿ. ನೋಡಿ, ಇದು ಮೊದಲನೇ ಹಂತದ ಎಷ್ಟು? 9499 ಹೈಸ್ಕೂಲ್ ಗೆಸ್ಟ್ ಟೀಚರ್ಸ್ ಹುದ್ದೆಗಳು, ಇದಕ್ಕೆ ಮಾತ್ರ ತಗೊಳ್ಳಿಕ್ಕೆ ಈಗ ಅವಕಾಶ ಮಾಡಿದ್ರೆ. ಇನ್ನು 11,000 ಅಲ್ಲಿ ಇನ್ನು 9,500 ಅಂತ ತಗೊಂಡ್ರೆ ಇನ್ನು ಉಳಿದಂತ ಪೋಸ್ಟ್ಗೆ ಮತ್ತೊಂದು ಅವಧಿಯಲ್ಲಿ ತಗೊಳ್ತಾರೆ, ಅದನ್ನ ಹೇಳ್ತಾರೆ ಇಲಾಖೆಯಿಂದಾನೆ. ಸೊ ಸದರಿ ಅತಿಥಿ ಶಿಕ್ಷಕರನ್ನ ದಿನಾಂಕ 1/6/2025ರಿಂದ ನೇಮಕಾತಿ ಮಾಡಿಕೊಳ್ಳಲು ತಿಳಿಸಿದೆ ಅಂತ ಹೇಳಿದ್ದಾರೆ. 1ನೇ ತಾರೀಕಿಂದನೇ ನೋಡಿ, ಜೂನ್ 1ನೇ ತಾರೀಕಿಂದನೇ ಇವರು ತಗೊಳ್ಬೇಕು ಅಂತ ಮಾಡಿದ್ದಾರೆ ಈಗ. ಸೊ ನೆಕ್ಸ್ಟ್ ಏನ್ ಕಂಡೀಷನ್ಸ್ ಹಾಕಿದ್ದಾರೆ ಹೈಸ್ಕೂಲ್ ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಂಡೀಷನ್ಸ್ ಇದೆ, ಕ್ವಿಕ್ ಆಗಿ ಹೇಳ್ಬಿಡ್ತೀನಿ ನಾನು. ಸರ್ಕಾರಿ ಪ್ರೌಢಶಾಲೆಗಳಿಗೆ ಶಾಲಾವಾರು ತಾಲೂಕುವಾರು ಖಾಲಿ ಇರುವ ಅಗತ್ಯ ಹುದ್ದೆಗಳಿಗೆ ಮಾತ್ರ ಅತಿಥಿ ಶಿಕ್ಷಕರನ್ನ ತ್ವರಿತವಾಗಿ ನೇಮಕಾತಿ ಮಾಡಲು ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳನ್ನ ಹಂಚಿಕೆ ಮಾಡಲಾಗಿರುತ್ತೆ ಅಂತ. ಅಂದ್ರೆ ಅವಶ್ಯಕತೆ ಇದ್ರೆ ಮಾತ್ರ ಅಲ್ಲಿ ತಗೊಳ್ಬೇಕು ಅಂತ ಹೇಳಿದ್ದಾರೆ ಇಲ್ಲಿ. ಸೊ ಅತಿಥಿ ಶಿಕ್ಷಕರ ಆಯ್ಕೆ ಜವಾಬ್ದಾರಿಯನ್ನ ಸಂಬಂಧಪಟ್ಟ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರುಗಳ ಮೂಲಕವೇ ನೇಮಕ ಮಾಡುವುದು. ಇದರೆಲ್ಲರ ಸೆಲೆಕ್ಷನ್ ಪ್ರೊಸೀಜರ್ ಬಂದು ಆಯಾ ಶಾಲೆಗಳ ಮುಖ್ಯ ಶಿಕ್ಷಕರ ಮೇಲೆ ಜವಾಬ್ದಾರಿಯನ್ನ ಕೊಟ್ಟಿರ್ತಾರೆ ಅಂತ. ಅಂದ್ರೆ ಅವ್ರು ರೆಸ್ಪಾನ್ಸಿಬಲ್ ಅದನ್ನ ಆಯ್ಕೆ ಮಾಡ್ಲಿಕ್ಕೆ ಅಂತ. ಶಾಲಾ ಶಿಕ್ಷಣ ಇಲಾಖೆಯ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಬೆಂಗಳೂರು ಪಬ್ಲಿಕ್ ಶಾಲೆಗಳು ಹಾಗೂ ಆದರ್ಶ ವಿದ್ಯಾಲಯಗಳಲ್ಲಿ ಖಾಲಿ ಇರುವ ಸಹ ಶಿಕ್ಷಕರ ಹುದ್ದೆಗಳ 100% ಅತಿಥಿ ಶಿಕ್ಷಕರನ್ನ ಮೊದಲ ಆದ್ಯತೆ ನೀಡಿ ನೇಮಕ ಮಾಡಿಕೊಳ್ಳಲು ಕ್ರಮ ವಹಿಸುವುದು. ಸೊ ಫಸ್ಟ್ ಪಾಯಿಂಟ್ ಅಲ್ಲಿ ಯಾವ್ಯಾವ ಒಂದು ವಿಭಾಗಕ್ಕೆ ಇವರಿಗೆ ಪ್ರಯಾರಿಟಿ ಕೊಟ್ಟು ತಗೊಳ್ಬೇಕು ಅಂತ ಹೇಳಿದರೆ ನೋಡಿ, ಇಲ್ಲಿ KPS ಶಾಲೆಗಳು, ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಬೆಂಗಳೂರು ಪಬ್ಲಿಕ್ ಶಾಲೆಗಳು ಹಾಗೂ ಆದರ್ಶ ವಿದ್ಯಾಲಯಗಳು, ಇಲ್ಲಿ ವೇಕೆಂಟ್ ಇದ್ರೆ ಪ್ರಯಾರಿಟಿ ಬೇಸಲ್ಲಿ ಅವ್ರಿಗೆ ಅವಕಾಶ ಕೊಡಿ ಅಂತ ಹೇಳಿದಾರೆ ಈಗ, ಆಯ್ತಾ. ನೆಕ್ಸ್ಟ್ ಸರ್ಕಾರಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಡಿಫಿಕಲ್ಟ್ ಸಬ್ಜೆಕ್ಟ್ ಅಂತ ನೀವೆಲ್ಲ ಏನ್ ಹೇಳ್ತೀರಾ ನೀವು? ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಈ ಒಂದು ವಿಷಯದ ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ಳಲು ಆದ್ಯತೆ ನೀಡಲು ತಿಳಿಸಿದೆ. ಸೊ ಫಸ್ಟ್ ಪ್ರಯಾರಿಟಿ ಈ ಮೂರು ಸಬ್ಜೆಕ್ಟ್ಗೆ, ಯಾವುದು? ಮ್ಯಾಥ್ಸು, ಸೈನ್ಸು ಮತ್ತೆ ಇಂಗ್ಲೀಷು. ಯೂಶಲಿ ಎಲ್ಲ ಈ ಮೂರು ವಿಷಯಗಳಿಗೆ ಶಿಕ್ಷಕರ ಕೊರತೆ ಸಾಕಷ್ಟು ಇರುತ್ತೆ ಪ್ರತಿ ಶಾಲೆಗಳಲ್ಲೂ ಕೂಡ. ಅದರಲ್ಲೂ ಗ್ರಾಮೀಣ ಭಾಗದ ಶಾಲೆಗಳಲ್ಲಂತೂ ಈ ಸಬ್ಜೆಕ್ಟ್ ಟೀಚರ್ಸ್ ಒಂದು ಕೊರತೆ ಎದ್ದು ಕಾಣ್ತಾ ಇರ್ತದೆ. ಹಾಗಾಗಿ ಮೊದಲು ಗಣಿತ, ವಿಜ್ಞಾನ, ಆಂಗ್ಲ ಈ ಸಬ್ಜೆಕ್ಟ್ ಏನಿದೆ, ಸೊ ಇದಕ್ಕೆ ಸಂಬಂಧಪಟ್ಟಾಗಿ ಅವಕಾಶ ಕೊಡಿ ಅಂತ ಗೆಸ್ಟ್ ಟೀಚರ್ಸ್ಗೆ. ನಂತರ ಇತರೆ ವಿಷಯಗಳಿಗೆ ಆದ್ಯತೆ ನೀಡುವುದು. ಇನ್ನು ಐದನೇ ಷರತ್ತೇನು? ಸದರಿ ವಿಷಯಗಳಿಗೆ ಹೆಚ್ಚುವರಿ ಶಿಕ್ಷಕರು ಇರುವ ಶಾಲೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳನ್ನ ಮಂಜೂರು ಮಾಡುವಂತಿಲ್ಲ. ಏನು ಅವರು ಸದರಿ ವಿಷಯಗಳು ಹೇಳಿದ್ರು, ಈಗ ಅಲ್ಲಿ ಜಾಸ್ತಿ ಇರತಕ್ಕಂಥ ಶಾಲೆಗಳಿಗೆ ಇವ್ರು ಮಂಜೂರು ಮಾಡೋಂಗಿಲ್ಲ, ಕಡಿಮೆ ಇರಬೇಕು, ಆ ಪೋಸ್ಟ್ ಅವೈಲೇಬಲ್ ಇರಬೇಕು ಅಲ್ಲಿ, ಅಂತ ಕಡೆ ಮಾತ್ರ ಅವಶ್ಯಕತೆ ಇದ್ರೆ ಮಾತ್ರ ಇವ್ರು ಮಂಜೂರು ಮಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲ ಅಂದ್ರೆ ಮಂಜೂರು ಮಾಡೋಗಿಲ್ಲ ಅಂತ.
ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಂಡ ಹುದ್ದೆಗೆ ವರ್ಗಾವಣೆ ನೇಮಕಾತಿ ಮುಖಾಂತರ ಕಾಯಂ ಶಿಕ್ಷಕರು ಸ್ಥಳ ನಿಯುಕ್ತಿಗೊಂಡಲ್ಲಿ ಸದರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅತಿಥಿ ಶಿಕ್ಷಕರನ್ನ ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ಅದೇ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿಯೇ ವರ್ಗಾವಣೆಯಿಂದ ತೆರವಾದ ಹುದ್ದೆಗೆ ಅವರನ್ನ ಹಂಚಿಕೆ ಮಾಡೋದು. ಅಂದ್ರೆ ಹಂಗೇನಾದ್ರು ಆದಂತ ಪಕ್ಷದಲ್ಲಿ ಅವ್ರ ಪ್ಲೇಸ್ಗೆ ಯಾರಾದ್ರೂ ಬಂತು ಅಂತಂದ್ರೆ ಕಾಯಂ ಶಿಕ್ಷಕರು, ಸೊ ಸ್ಥಳ ನಿಯುಕ್ತಿಗೊಂಡಲ್ಲಿ ಆ ಪ್ಲೇಸ್ಗೆ ಅವ್ರು ಮಾಡ್ತಾ ಇರ್ತಕ್ಕಂಥ ಪ್ಲೇಸ್ಗೆ ಅವ್ರನ್ನ ಕೆಲಸನೇ ಹೋಯ್ತು ಅಂತ ಹೇಳೋ ಹಾಗಿಲ್ಲ. ಬಟ್ ಇಲ್ಲಿ ಒಂದ್ ಕಂಡೀಷನ್ ಅವ್ರನ್ನ ಇಲ್ಲಿ ಹೇಳಿದಾರೆ ಇಲ್ಲಿ. ಸೊ ಅದೇ ತಾಲೂಕ್ ಪಂಚಾಯತಿ ವ್ಯಾಪ್ತಿ ಅಥವಾ ಅದೇ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬೇರೆ ಶಾಲೆಗೆ ವೇಕೆಂಟ್ ಇದ್ರೆ ಅವ್ರನ್ನ ಅಲ್ಲಿಗೆ ವರ್ಗಾವಣೆ ಮಾಡ್ಲಿಕ್ಕೆ ಅವಕಾಶ ಇದೆ, ಅದನ್ನ ಹಂಚಿಕೆ ಮಾಡಬಹುದು ಅಂತ ಹೇಳಿದ್ದಾರೆ. ನೆಕ್ಸ್ಟ್, ಅತಿಥಿ ಶಿಕ್ಷಕರನ್ನ ಅತಿ ಹೆಚ್ಚು ಮಕ್ಕಳಿರುವ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇರುವ ಹೈಸ್ಕೂಲ್ಸ್ಗಳಿಗೆ ಆದ್ಯತೆಯ ಮೇರೆಗೆ ಒದಗಿಸುವುದು. ಅಂದ್ರೆ ಎಲ್ಲಿ ಸ್ಟ್ರೆಂತ್ ಜಾಸ್ತಿ ಇದೆ ಅಲ್ಲಿಗೆ ಇವರನ್ನ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೊನೆಯದು ಬಂದು ನಿಮ್ಗೆ ಅತಿಥಿ ಶಿಕ್ಷಕರನ್ನ ಆಯಾ ಹುದ್ದೆಗೆ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿದ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸುವುದು ಹಾಗೂ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸ್ವೀಕೃತವಾದ ಅರ್ಜಿಗಳಲ್ಲಿ ಹೆಚ್ಚು ಮೆರಿಟ್ ಹೊಂದಿರುವ ಅಭ್ಯರ್ಥಿಯನ್ನ ಆಯ್ಕೆ ಮಾಡತಕ್ಕದ್ದು ಅಂತ ಹೇಳಿದ್ದಾರೆ. ಹೆಚ್ಚು ಮೆರಿಟ್ ಅಂತ ಇಲ್ಲ ಹಾಕ್ತಾರೆ ಕಂಡೀಷನ್ಸ್ ಅನ್ನ. ಬಟ್ ಅದನ್ನ ಆಯ್ಕೆ ಮಾಡ್ತಕ್ಕಂಥವ್ರು ಕೆಲವರು ಅದನ್ನ ಮೆರಿಟ್ ಅನ್ನೇ ಕನ್ಸಿಡರ್ ಮಾಡಲ್ಲ. ಇಲ್ಲಿ ಕೆಲವು ಶಾಲೆಗಳಲ್ಲಿ ಆಗಿದೆ ಅದು. I think ನಮ್ಗೆ ಸಾಕಷ್ಟು ನಾವು ಕೇಳಿದ್ವಿ ಸ್ನೇಹಿತರ ಕಡೆಯಿಂದ, ಈಗಾಗಲೇ ಬೇರೆ ಬೇರೆ ಕಡೆ ಎಲ್ಲ ವರ್ಕ್ ಮಾಡದೇ ಇದ್ದಂಥ ಅತಿಥಿ ಶಿಕ್ಷಕರನ್ನ ಯಾವ ರೀತಿಯಾಗಿ ಅವರು ಸೊ ಸೆಲೆಕ್ಷನ್ ಪ್ರೊಸೀಜರ್ಸ್ ಅಲ್ಲಿ ಅವರನ್ನ ತಗೊಂಡಿದ್ದಾರೆ ಸಂಬಂಧಪಟ್ಟ ಹಾಗೆ ನಾವು ಸಾಕಷ್ಟು ಕೇಳಿದೀವಿ. ಸೊ ಮೆರಿಟ್ ಅಲ್ಲೇ ಮಾಡಬೇಕು ಅಂತಂದ್ರೆ ಏನಾಗುತ್ತೆ, ಎಕ್ಸ್ಪೀರಿಯನ್ಸ್ ಕೋಟಾ ಅಂತ ಏನಿರುತ್ತೆ, ಹಲವಾರು ವರ್ಷಗಳಿಂದ ಯಾರು ವರ್ಕ್ ಮಾಡ್ತಾರೆ ಅದೇ ಶಾಲೆಯಲ್ಲಿ ಅವ್ರಿಗೆ ಹೊಡ್ತಾ ಬೀಳುತ್ತೆ. ಅಥವಾ ಫ್ರೆಶರ್ಸು ಯಾರು ನೇಮಕ ಮಾಡದಿರತಕ್ಕಂಥ ಶಾಲೆಗೆ ಬಂದಾಗ ಏನಾಗುತ್ತೆ, ಫ್ರೆಶರ್ಸು ಅಂತ ಟೈಮಲ್ಲಿ ಬೇಕಾದ್ರೆ ಮೆರಿಟ್ ಅವರು ಕನ್ಸಿಡರ್ ಮಾಡಿ ಕೊಡ್ಲಿಕ್ಕೆ ಅವಕಾಶ ಇರುತ್ತೆ. ಅದು ಈ ಜ್ಞಾಪನ ಪತ್ರವನ್ನ ಸರಿಯಾಗಿ ಓದ್ಕೊಂಡು ಮಾಡಿದ್ದೆ ಆದ್ರೆ ಸೊ ಜಸ್ಟಿಸ್ ಪ್ರೊವೈಡ್ ಮಾಡ್ದಂಗೆ ಆಗುತ್ತೆ. ಸೊ ಅಷ್ಟೇ. ಇಲ್ಲ ಅಂದ್ರೆ ಅದೇ ಶಾಲೆಯಲ್ಲಿ ಈಗಾಗಲೇ ಸುಮಾರು 3-4 ವರ್ಷ ಮಾಡಿದಂಥ ಹೈಸ್ಕೂಲ್ ಗೆಸ್ಟ್ ಟೀಚರ್ಸ್ ಇದ್ರೆ ಅವರಿಗೆ ಅವಕಾಶವನ್ನು ಕೊಡಬೇಕಾಗುತ್ತೆ. ಅದು ಯಾವ ಮಾನದಂಡವನ್ನು ಇಟ್ಕೊಂಡು ಅವರು ಆಯ್ಕೆ ಮಾಡ್ತಾರೋ ಅದನ್ನು ಅವರಿಗೆ ಬಿಟ್ಟಂತ ವಿಚಾರಗಳು ಇವೆಲ್ಲವೂ ಕೂಡ. ಸೊ ಇದಿಷ್ಟು ಏನ್ ಕಂಡೀಷನ್ಸ್ ಹಾಕಿದ್ರು ಸೊ ಎಲ್ಲವನ್ನ ಹೇಳಿದೀನಿ ಈಗ ಆಲ್ಮೋಸ್ಟ್ ಅರ್ಥ ಆಗುವಂತ ರೀತಿನಲ್ಲಿ. ಸೊ ನಾನು ನೋಡಿದಾಗ ನನಗೂ ಅನಿಸ್ತು ಯಾಕೆ ಇಲ್ಲಿ ಮತ್ತೊಂದು ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿರಲ್ಲ ಅಂತ. ಅವಾಗ ಅದನ್ನ ಓದ್ಕೊಂಡಾಗ ನಮಗೆ 11,000 ಕೊಟ್ಟಿರೋದು ಹೈಸ್ಕೂಲ್ ಡಿವಿಷನ್ಗೆ. ಅದರಲ್ಲಿ ಸೊ ಫಸ್ಟ್ ಮೊದಲನೇ ಹಂತಕ್ಕೆ 9,499 ಜನ ಗೆಸ್ಟ್ ಟೀಚರ್ಸ್ ತಗೊಳ್ಳೋಕೆ ಹೈಸ್ಕೂಲ್ ಡಿವಿಷನ್ಗೆ ಇಲ್ಲಿ ಅನುಮತಿಯನ್ನು ಮಾತ್ರ ಕೊಟ್ಟಿದ್ದಾರೆ. ಇನ್ನು ಉಳಿದಂತ ಏನು ಅತಿಥಿ ಶಿಕ್ಷಕ ಹುದ್ದೆಗಳು ಹೋಗ್ತಿದೆ ಹೈಸ್ಕೂಲ್ ಸೆಕ್ಷನ್ಗೆ, ಅದನ್ನು ನೆಕ್ಸ್ಟ್ ಮುಂದಿನ ಅವಧಿಯಲ್ಲಿ ತಗೊಳ್ಳಿಕ್ಕೆ ಅವಕಾಶ ಇದೆ. ಅದು ಸರ್ಕಾರದಿಂದಲೇ ಮತ್ತೊಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗುತ್ತೆ. ಸೊ ಧನ್ಯವಾದ ಈ ಒಂದು ಜ್ಞಾಪನಾ ಪತ್ರದಲ್ಲಿರ್ತಕ್ಕಂಥ ಒಂದು ವಿಷಯಗಳನ್ನ ನೀವು ತಿಳ್ಕೊಂಡಿದ್ದಕ್ಕೆ.